ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ಪೌರ ಕಾರ್ಮಿಕರು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಮಾಡಿದರು. ಮುಷ್ಕರದ ಗಂಭೀರತೆಯನ್ನು ಅರಿತ ಪುರಸಭೆಯ ಮುಖ್ಯ ಅಧಿಕಾರಿ ಚಂದನ್ ಅವರು ಪೌರಕಾರ್ಮಿಕರ ಮುಷ್ಕರದ ಬಳಿ ಬಂದು ಅವರ ಬೇಡಿಕೆಗಳನ್ನು ಈಡೇರಿಸುವುದಾಗಿ ಭರವಸೆ ನೀಡಿದರು. ಪೌರಕಾರ್ಮಿಕರ ಈ ಹೋರಾಟ ನ್ಯಾಯಬದ್ಧವಾಗಿದೆ. ಇವರ ಅಹವಾಲುಗಳನ್ನು ಸರ್ಕಾರ ಕೂಡ ಗಮನಿಸಿ ಇವರಿಗೆ ನ್ಯಾಯ ಒದಗಿಸಿಕೊಡುತ್ತದೆ. ರಾಜ್ಯದ ಎಲ್ಲ ಪುರಸಭೆ ಮತ್ತು ನಗರಸಭೆಗಳಲ್ಲಿ ಖಾಯಂ ಪೌರಕಾರ್ಮಿಕರ ಕೊಡುಗೆ ಎಷ್ಟಿದೆಯೋ ಅಷ್ಟೇ ಗುತ್ತಿಗೆ ನೌಕರರ ಕೊಡುಗೆ ಕೂಡ ಇದೆ. ಇವರಿಗೆ ಸರ್ಕಾರವು ಕೂಡ ನ್ಯಾಯ ಒದಗಿಸಿಕೊಡುತ್ತದೆ ಎಂದು ಪುರಸಭೆ ಮುಖ್ಯ ಅಧಿಕಾರಿ ಚಂದನ್ ಅವರು ಹೇಳಿದರು.
ಸರ್, ಈಗೇನು ನಮಗೆ ದಿನಗೂಲಿ ನೌಕರರು ಬೇಡಿಕೆಯನ್ನು ಕೊಟ್ಟಿದ್ದಾರೆ, ಅದನ್ನ ಸರ್ಕಾರ ಪರಿಗಣಿಸುತ್ತೆ ಮುಂದಿನ ದಿನಗಳಲ್ಲಿ. ಮತ್ತೆ ನಮ್ಗೇನು ದಿನಗೂಲಿ ನೌಕರರು ಇದ್ದಾರೆ, ಅವರು ನಮಗೆ ಏನು ಅರ್ಬನ್ ಲೋಕಲ್ ಬಾಡೀಸ್ ಇದೆ, ಸ್ಥಳೀಯ ಸಂಸ್ಥೆಗಳಲ್ಲಿ, ಸ್ಥಳೀಯ ಸಂಸ್ಥೆಗಳಿಗೆ ಏನು ಕಾಯಂ ನೌಕರರು ಎಷ್ಟು ಅವಶ್ಯಕತೆ ಇರ್ತದೋ, ಈಗ ಸುಮಾರು ನಗರ ಸ್ಥಳೀಯ ಸಂಸ್ಥೆಗಳು ನಡೀತಾ ಇರೋದು ಕೂಡ ಏನು ದಿನಗೂಲಿ ನೌಕರರು ಏನಿದ್ದಾರೆ, ವಾಟರ್ ಸಪ್ಲೈಯಲ್ಲಿ ಇರ್ಬೋದು ಅಥವಾ ಸ್ವಚ್ಛತೆ ವಿಭಾಗದಲ್ಲಿರ್ಬೋದು, ದಿನಗೂಲಿ ನೌಕರರಿಂದನೇ ಕೂಡ ಆಫೀಸಿಗೆ ಕಾಂಟ್ರಿಬ್ಯೂಷನ್ 50% ಇದೆ ಪ್ರತಿಯೊಂದು ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ.
ವಿಡಿಯೋ ಮಾಡ್ಕೋಬೇಕು, ಬರ್ತೇನೆ ಸರ್.
ಸೊ ಅವ್ರ ಬೇಡಿಕೆನೂ ಕೂಡ ನ್ಯಾಯಯುತವಾಗಿದ್ದು, ಅವ್ರ ಬೇಡಿಕೆಗಳನ್ನ ಸರ್ಕಾರ ಪರಿಗಣಿಸುತ್ತೆ ಅನ್ನೋ ವಿಶ್ವಾಸದಲ್ಲಿ ಅವ್ರ ಬೇಡಿಕೆನ ನಾವು ಏನು ಸ್ವೀಕಾರ ಮಾಡಿ ಅದನ್ನ ನಾವು ಏನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸೋದಕ್ಕೆ ಕ್ರಮವನ್ನು ಕೈಗೊಳ್ತೀವಿ.
ನಂತರ ಪೌರಕಾರ್ಮಿಕ ಕೋಟಿ ಮಾತನಾಡಿ, ಈ ದಿನ ಕರ್ನಾಟಕ ರಾಜ್ಯ ಪೌರಕಾರ್ಮಿಕರ ಅಧ್ಯಕ್ಷರ ನೇತೃತ್ವದಲ್ಲಿ ಅನಿರ್ದಿಷ್ಟಾವಧಿ ಮುಷ್ಕರ ಕೈಗೊಂಡಿದ್ದು, ಕಸ ವಿಲೇವಾರಿ, ವಾಟರ್ ಸಪ್ಲೈ ಸೇರಿದಂತೆ ಎಲ್ಲ ಕೆಲಸಗಳನ್ನು ಸ್ಥಗಿತಗೊಳಿಸಿದ್ದೇವೆ. ನಮ್ಮ ಬೇಡಿಕೆಗಳನ್ನು ಈಡೇರಿಸುವವರೆಗೂ ಮುಷ್ಕರ ಮುಂದುವರಿಯಲಿದೆ. ಎಷ್ಟೋ ಗುತ್ತಿಗೆ ನೌಕರರು ಗುತ್ತಿಗೆ ಆಧಾರದಲ್ಲೇ ಕೆಲಸ ಮಾಡಿಕೊಂಡು ಗುತ್ತಿಗೆ ನೌಕರರಾಗಿಯೇ ಮೃತಪಟ್ಟಿದ್ದಾರೆ. ಈಗಲಾದರೂ ಸರ್ಕಾರ ಕಣ್ಣು ತೆರೆದು ನೋಡಿ ನಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕಾಗಿದೆ. ಅಲ್ಲಿಯವರೆಗೂ ನಮ್ಮ ಮುಷ್ಕರ ಕೈ ಬಿಡುವುದಿಲ್ಲ. ಸರ್ಕಾರವು ನಮ್ಮನ್ನು ಕಾಯಂ ನೌಕರರನ್ನಾಗಿ ನೇಮಕ ಮಾಡಿಕೊಳ್ಳಲಿ ಎಂದು ಆಗ್ರಹಿಸಿದರು.
ಈ ಮುಷ್ಕರದ ಉದ್ದೇಶ ಏನಂದರೆ, ನಮ್ಮ ವಿವಿಧ ಬೇಡಿಕೆಗಳನ್ನು ಸರ್ಕಾರ ಗಮನಕ್ಕೆ ತಂದು ನಮ್ಮ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕಾಗಿ ತಮ್ಮ ಸರ್ಕಾರದಲ್ಲಿ ಮನವಿ ಮಾಡಿಕೊಳ್ಳಲು ಈ ದಿನ ಮುಷ್ಕರವನ್ನು ಪ್ರಾರಂಭ ಮಾಡಿರ್ತೇವೆ. ನಮ್ಮ ಬೇಡಿಕೆ ಈಡೇರುವವರೆಗೂ ನಾವು ಮುಷ್ಕರವನ್ನು ಕೈ ಬಿಡುವುದಿಲ್ಲ. ಹಾಗೂ ಮತ್ತು ಎಲ್ಲ ಸ್ಯಾನಿಟೈಸರ್ ಆಗಿರ್ಬೋದು, ಕಸ ವಿಲೇವಾರಿ ಆಗಿರ್ಬೋದು, ವಾಟರ್ ಸಪ್ಲೈ ಆಗಿರ್ಬೋದು, ಅಥವಾ ಯಾವುದೇ ಲೋಡರ್ಸ್ ಟ್ಯಾಕ್ಟ್ರಿ ಆಗಿರ್ಬೋದು, ಆಟೋಗಳಾಗಿರ್ಬೋದು, ಎಲ್ಲ ಕೆಲಸಗಳನ್ನು ಸ್ಥಗಿತಗೊಳಿಸಿ ನಾವು ನಮ್ಮ ರಾಜ್ಯದ ಅಧ್ಯಕ್ಷರ ಅಪ್ಪಣೆ ಮೇರೆಯಂತೆ ಎಲ್ಲ ಕೆಲಸಗಳನ್ನು ಸ್ಥಗಿತಗೊಳಿಸಿ ನಾವು ಮುಷ್ಕರವನ್ನು ಪ್ರಾರಂಭ ಮಾಡಿರ್ತೇವೆ. ಆದಷ್ಟು ಬೇಗ ಸರ್ಕಾರ ಈ ಬಗ್ಗೆ ಗಮನ ಹರಿಸಬೇಕು. ನಮ್ಮಲ್ಲಿ ಎಲ್ಲ ಸಾಮಾನ್ಯವಾಗಿ ಇದುವರೆಗೂ ಎರಡಲ್ಲ ಮೂರು ಸರಿ ಪೌರ ಕಾರ್ಮಿಕರನ್ನು ಪರ್ಮನೆಂಟ್ ಮಾಡಿರ್ತಾರೆ. ಹಾಗೆ ಡ್ರೈವರ್ಗಳಾಗಿರ್ಬೋದು, ಅಥವಾ ವಾಟರ್ ಸಪ್ಲೈ ಆಗಿರ್ಬೋದು, ಲೋಡರ್ಸ್ ಆಗಿರ್ಬೋದು, ಕ್ಲೀನರ್ಸ್ ಆಗಿರ್ಬೋದು, ಕಂಪ್ಯೂಟರ್ ಆಪರೇಟರ್ಸ್ ಆಗಿರ್ಬೋದು, ಹಾಗೂ ಸ್ಯಾನಿಟೈಸರ್ ಮೆಸೆಂಜರ್ ಆಗಿರ್ಬೋದು, ಎಲ್ಲರನ್ನೂ ಇದುವರೆಗೂ ಯಾವುದೇ ರೀತಿ ನಮ್ಮ ಪರ್ಮನೆಂಟ್ ಆಗಿರೋದಿಲ್ಲ ಅಥವಾ ಒಂದು ನೇರ ಪಾವತಿ ಆಗಿರೋದಿಲ್ಲ. ಈಗ ನಮ್ಮಲ್ಲಿ ಸಾಮಾನ್ಯವಾಗಿ ಹೆಚ್ಚು ಕಮ್ಮಿ 25-30 ವರ್ಷಗಳಿಂದ ಇದೇ ಸೇವೆಯಲ್ಲಿ ದುಡ್ಕೊಂತ ಬಂದಂಥ ಎಷ್ಟೋ ಜನಗಳು ಈಗ ಎಷ್ಟೋ ಜನ ನಮ್ಮಲ್ಲಿ ರಿಟೈರ್ಡ್ ಆಗಿ ಹೋಗಿದ್ದಾರೆ. ಸರ್ವಿಸ್ ಮಾಡಿ ಕೆಲಸ ಇಲ್ದೇ, ಪರ್ಮನೆಂಟ್ ಇಲ್ದೇ, ಅವ್ರಿಗೆ ಯಾವುದೇ ಭವಿಷ್ಯ ನಿಧಿ ಇಲ್ದೇ ಅವ್ರದ್ದು ಸಂಸಾರದ್ದು ಬೀದಿ ಪಾಲಾಗಂಥ ಪರಿಸ್ಥಿತಿ ಬಂದೈತಿ. ಮುಂದೆ ಇನ್ನೂ ಈ ಸರ್ಕಾರ ಮುಗಿಯೋದ್ರೊಳಗೂ ಇನ್ನೂ ಸಾಕಷ್ಟು ಜನ ಬೀದಿ ಪಾಲಾಗಂಥ ಪರಿಸ್ಥಿತಿ ಇದೆ. ಆದಷ್ಟು ಬೇಗ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ಬೋದು, ಉಪಮುಖ್ಯಮಂತ್ರಿಗಳಾಗಿರ್ಬೋದು, ವಿರೋಧ ಪಕ್ಷದ ನಾಯಕರಾಗಿರ್ಬೋದು, ಸಾಮಾನ್ಯವಾಗಿ ನಮ್ಮಂಥ ಬಡವರ ಕಷ್ಟನ ಅರ್ಥ ಮಾಡ್ಕೊಂಡು ಇನ್ನು ನಮ್ಮಂಥ ಎಷ್ಟೋ ಜನ ಪೌರ ಕಾರ್ಮಿಕರಾಗಿರ್ಬೋದು, ವಾಟರ್ ಸಪ್ಲೈ ಆಗಿರ್ಬೋದು, ಡ್ರೈವರ್ಗಳಾಗಿರ್ಬೋದು, ಲೋಡರ್ಸ್ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮನ್ನು ಕಾಯಂ ನೌಕರೆಂದು ಪರಿಗಣಿಸಿ ನಮಗೂ ನಮ್ಮ ಸೇವಾ ಭದ್ರತೆ ಒದಗಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಬೇಡ್ಕೊಳ್ತೇವೆ. ಹಾಗೆ ನಮ್ಮಲ್ಲಿ ಪೌರ ಕಾರ್ಮಿಕರು ಪರ್ಮನೆಂಟ್ ಆಗಿರುವಂಥ ಎಷ್ಟೋ ನೌಕರಿಗೆ ಸರ್ಕಾರಿ ನೌಕರೆಂದು ಪರಿಗಣಿಸಬೇಕು. ಅವ್ರಿಗೆ ಸೇವಾ ನಿಧಿ, ಸಂಜೀವನಿ ಜ್ಯೋತಿ, ಇನ್ನೂ ಮುಂತಾದ ಬೇಕಾದ ಸೌಲಭ್ಯಗಳನ್ನು ಸರ್ಕಾರಿ ನೌಕರಿ ಕೊಡಂತಾನೆ ಅವರಿಗೂ ಒದಗಿಸ್ಕೊಡ್ಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ಬೇಡ್ಕೊಳ್ತೇವೆ.
TV12 Kannada, ಇದು ಕನ್ನಡಿಗರ ಧ್ವನಿ.